Hey guys, good morning, welcome back to my new vlog. ಏರ್ ಮತ್ತೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪದೆ ತೂವೊಂದುಲ್ಲರ, ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಲೈಕ್, ಶೇರ್, ಕಮೆಂಟ್ ಮಲ್ಪ್ಲೆ. ಎಂಕ್ಲು ಇತ್ತೆ ಪಿದರ್ದ ಕೃಷ್ಣ ಮಠಕ್ಕೆ ಪೋರ ಉಡುಪಿಗ್. ಬಾಲೆಗೊಂಜಿ ಪ್ರೈಸ್ ಉಂಡು. ಚಿಲ್ಡ್ರನ್ಸ್ ಡೇ ದ ಲೆಕ್ಕಡ್ ಅಕ್ಲ್ನ ಫೋಟೋ ಕಾಂಪಿಟೇಷನ್ ಇತ್ತುಂಡು ಜೋಕುಲ್ನ. ಅಂಚ ಯಾನ್ಲ ಬಾಲೆದ ಫೋಟೋನ್ ಕೊರ್ದಿತ್ತೆ, ಐಟ್ ಪ್ರೈಸ್ ಬೈದ್ಂಡ್.
ಪಿದರ್ದು ಪೋಂದುಲ್ಲ. 5 ಗಂಟೆಗೆ ಅಕ್ಲ ಪ್ರೋಗ್ರಾಮ್ ಇತ್ತೆ, ಮೂಜರೆ ಒಂದು ಬತ್ತಂಡು. ಒಂದು ಅಡೆ ಪೋಡತಿ. ಅಂಚ ಎಂಕ್ಲು ಒಂಚೂರು ಬೇಗ ಬಿದಾಡ್ತಾರೆ. ಬಾಲೆಗೆ ಒಂಜಿ ಸಿಂಪಲ್ ಡ್ರೆಸ್ ಪಾಡ್ದೆ, ಪತ್ತೊಂದೆ ಬೇತೆ ಡ್ರೆಸ್ ಅಲ್ಲಿ ಪಾಡ್ ಟಿಕ್ಕ ಬೊಕ್ಕ ಪಾಡ್. ರೀಚ್ ಆಯ ಕೃಷ್ಣ ಮಠಕ್ಕೆ. ಇತ್ತೆ ಟೈಮು 4:30 ಆತುಂಡು, ನನ್ನೆಲ್ಲ ಅರ್ಧ ಗಂಟೆ ಉಂಡು. ಎಂಕಲ್ ಮೂಲು ಇಡೇ ಬತ್ತ.
ರಾಘವೇಂದ್ರ ರಾಯರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾದ ಸ್ವಾಗತವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆಯೇ ಶ್ರೀನಿವಾಸ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿಗಳು ಮತ್ತು ಪೂಜ್ಯ ಶ್ರೀಪಾದರ
परमं वचः यत्तेऽहं प्रीयमाणाय वक्ष्यामि हितकाम्यया न मे विदुः सुरगणा विधाः महर्षयः सप्त पूर्वे.
ಎಂದು ಶ್ರೀಮದ್ ಭಾಗವತ ತಿಳಿಸುವಂತೆ, ಉತ್ತಮ ಶ್ಲೋಕನಾದ ಭಗವಂತನ ಗುಣಾನುವರ್ಣನೆಯನ್ನು ಮಾಡಿದಾಗಲೇ ತಪಸ್ಸು ಮುಂತಾದ ಸಾಧನೆಯು ಅಪರೋಕ್ಷ ಜ್ಞಾನದ್ವಾರ ಮೋಕ್ಷ ಫಲವನ್ನು ನೀಡುತ್ತದೆ. ಈ ನಿಟ್ಟಿನಲ್ಲಿ ಸುಗುಣಾಂತರಂಗನಾದ ಶ್ರೀಕೃಷ್ಣನ ಸುಗುಣಗಣ
ಒಂದು ಸುವರ್ಣ ಪೀಠವನ್ನಾಗಿ ನಿರ್ಮಾಣ ಮಾಡುವ ಕಾರ್ಯದಲ್ಲಿ ಪೂಜ್ಯ ಶ್ರೀಪಾದರ ಜೊತೆಯಲ್ಲಿ ವಿಶೇಷ ಸೇವೆ ಮಾಡಿದವರು ಅಂತ ನಾವೆಲ್ಲ ಅಭಿಮಾನದಿಂದ ಹೇಳುವ ವಿಚಾರ ಅದು. ಅವರ
ನನ್ನ ಜೀವನ
ಇತ್ತೆ ಹೋಟೆಲ್ಗೆ ಬತ್ತ.
White.
Guys, welcome back to my new vlog. ಯಾನಿತ್ತೆ ತರಕಾರಿ ಮತ್ತೆ ಕೊನತ್ತೆ ಅಂತೆ ಪೋದು. ಎನ್ನ ಮಗಲ್ ನಾಯ್ಜ್ ಗೈಸ್. ಪೂರ ಮೂಲು ಐಟ್ ಪಾರ್ದಿತ್ತೆ, ಅವೇನು ಪೂರ ಜಸ್ತಿತ್ತೆ ಒಂದೆಟ್ ಪಾಡ್ತುಲು ದೇವು. ಯಾನ್ ದಾಯ ಗೊತ್ತಂಡೆ ವೀಡಿಯೋ ಮಲ್ತಿನ ಕ್ಯಾಬೇಜಿದ ಅವೇನೇ ಕ್ಯಾಬೇಜಿದ ಬೀಜ ಅತೆ ಕ್ಯಾಬೇಜ್ ಒಕ್ಕ ಯಾನೆ ಕಡ್ದ ಧಾನ್ಯ ಏನು ದಾದಂಡೆ ಬೇತೆ.
ಅತ್ತತ್ತು ಕ್ಯಾಬೇಜ್ ತಾನೆ ಮೊನ್ನೆ ಕ್ಯಾಬೇಜ್ ಬೀಜಗೆ ಒಂದು ಪದೆಂಗಿಯ ಎಂಚೆ ಇಜ್ಜಿ ಇಜ್ಜಿ ಕ್ಯಾಬೇಜ್ ಬೀಜ ಬಂದಿರ ಇಜ್ಜಿ. ಒಂದೇತ ಪಲ್ಯ ಲಾಯ್ಕ್ ಆಪುನ್ಗೆ ಅಂಚ ಒಂಜಿ ಕಾಲು ಕೆಜಿ ಕೊನತ್ತೆ ಎಂಚ ಆಪುನ್ ತೂಕ ಅಂದ್. ಬೊಕ್ ಇಂದೆ ಮುಲ್ಪಲ ಬೊಕ್ಕ ಮುಲ್ಪಲ ಕಟ್ ಮಲ್ಪರೆಗೆ ಕೊಡಿಲ ಮುಲ್ಪಲ ನೆಟೆದ ಕಟ್ ಮಲ್ತುದು ಪಾಡ್ರೆಗೆ ತೂಕ ಟೇಸ್ಟ್ ಮಲ್ಪುಗ ಸೈತಿ ತಿಂಡಾಂಡು. ಜಿಂಡೆಲ್ಲ ವ್ಲಾಗ್ ಮಲ್ಪೆ ಗೈಸ್. ಇಜ್ಜಿಂಡ ಇಜ್ಜಿ ದಾಲ ಆವಂದತ ಆಯ್ತಲ್ಲ ಬೀಚಲ್ಲಿ ಉಂಡು. ಐಟ್ ಪಾಡ್ಲಪ್ಪ. ಎನ್ನ ಮಗಲ್ಲ ಲೆಕ್ಕ ಉಂಡು. ಹಾಂ, ಸಿಕ್ಸ್ ಉಂಟು. ಹಾಂ. ಐಟ್ ಪಾಡ್ಲಪ್ಪ, ಪಾಡಿ ಪಾಡಿ, ಬೇಗ ಬೇಗ. ಒಂದು ಹಂಗೆ ಬರ್ತದೆ, ಕೊಂಚ ಬರ್ತದೆ, ಬರ್ತದೆ. ಚಪಾತಿ ನೀನು ಬೇಗ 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 ಬರ್ತದೆ ಅಂತ ಎಲ್ಲ ಬೇಗ ಬರ್ತದೆ. ನಂದು ಬರ್ತದೆ. ಬೊಕ್ಕ ಒಂದು ಚಾಕ್ಲೇಟ್ ಬರ್ತದೆ. ಎಲ್ಪ ರೂಪಾಯಿ ಬೇಕು. ಒಂಜಿ ಎಲ್ಪ ರೂಪಾಯಿ, ಒಂಜಿ ಎಲ್ಪ ರೂಪಾಯಿ, ಒಂಜಿ ಒಂಜಿ ಆಚೆ ದಾನಿ ಆಚೆ ಆಯ್ತು. ಈ ವಾರ ಉಂಟು ಚಾಕ್ಲೇಟ್ ಇದೆ. ಹಾಕಿದ್ರು. Okay okay.
A B C D. ಮೊದಕ್ಕೆ ಮೊದಕ್ಕೆ ಇದೆಲ್ಲ ಮೊದಕ್ಕೆ ನಿನ್ನ.
ಗೈಸ್, ಅಯ್ಯೋ ಕೊಚ್ಚಿಲೆ. ಅಂಚ ಕಟ್ ಮಲ್ಪರಗೆ. ಇಂಚ ಕಟ್ ಮಲ್ಪೊಡು. ಈಗ ನಾನು ಹೇಳಿದ್ದನ್ನು ಅವಳು ಹೇಳ್ತಾಳೆ ನಿಮಗೆ. ಇಂಚ ಕಟ್ ಮಲ್ಪೊಡು. ಹ್ಞೂ, ಹೆಂಗೆ ಕೆಟ್ಟಿಯ ನಾನು ಗೈಸ್. ಹಾಂ.
ಈ ಇಂಚಿ ಬರ್ಪಾರ ಚೂರು ಇಂಚಿ ಕುಲ್ಲೆಗೆ. ಹಾಂ, ಅಂಚೆ ಕುಲ್ಲೆ. ಏ ಇಂಚಿ ಕೊರ್ಲೆ, ಹ್ಯಾಂಡ್ ಕಟ್ ಮಲ್ಪ ಹೆಂಗೆ ಕೊರ್ಲೆ. ಇಂಚು ಕುಲ್ಲುಲಪ್ಪ. ಕೊರ್ಪೆ ಕೊರ್ಪೆ. ಯಾವ ಯಾವ ಆತ್ ಯಾವ. ದಾದ ಪಂಡ ಬಟ್ಟಲಿಗೆ ಮುಲ್ಪ ಬುರ್ಚಿ ಇಂದಕ್ಕೆ ಪಾಡ್ಲೆ, ತೊಟ್ಟೆ ಪಾಡ್ಲೆ. ಕೈ ತುಲೆ ಕೋಪಗೆ. ನಾನು ಉಂದೆನ್ ಪೂರ ತೋಜುಜಿ, ಉಂದೆನ್ ಪೂರ ಕಟ್ ಮಲ್ತಿದ್ದು ಬೊಕ್ಕ ತಿಕ್ಕುವೆ ಗೈಸ್, ಬಾಯ್. ಮಲ್ತೆ ಈ ತಾಂಡು ಇತ್ತೆ ಇತ್ತೆಗೆ ಯಾವ ಎಂಕ್ಲೆಗ್ ಬೊಕ್ಕ ಗೈಸ್ ಸಾವನ್ ಬತ್ತುಂಡು. ತೂನಾಗ ಲಾಯ್ಕ ಉಂಡು ತೋಜುಂಡು, ಸ್ಮೆಲ್ ಪೂರ ಲಾಯ್ಕ್ ಉಂಡಾಯ್ತಾ. ಗೈಸ್, ಕಜ್ಪಾಂಡಿತ್ತೆ ಟೇಸ್ಟ್ ತೂತ್ ಪನ್ಪೆ. ಓಕೆ ಓಕೆ, ಅವೊಂಜಿ ಪಿರೊಂಜಿ ಬರ್ಪುಂಡತೆ ಬಿನ್ಸದ ಲೆಕ್ಕನೆ ಎಲ್ಯ ಐತ ಪುದರ್ ಗೊತ್ತಿಜ್ಜಿ, ಅಂಚೆನೆ ಆಪುಂಡು ಮಾತ್ರ. ಆಂಡ ಒಂತೆ ಕ್ರಿಸ್ಪಿ ಕ್ರಿಸ್ಪಿ ಉಂಡು. ಲಾಸ್ಟ್ ಒಂಚೂರು ಕೈಪೆ ಕೈಪೆ ಬರ್ಪುಂಡು. ಓಕೆ.
ಗುಡ್ ಮಾರ್ನಿಂಗ್ ಗೈಸ್, ಯಾನಿನಿ ಮಾರ್ನಿಂಗ್ ವೀಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ.
ಗೈಸ್, ಮೂಲು ಯಾನು ಅಡಿಗೆ ಮಲ್ತೊಂದುಲ್ಲೆ. ಟೊಮೆಟೊ ಮತ್ತು ಕಟ್ ಮಲ್ಪುನ ನೆನಪಾಂಡ್ ಗೈಸ್, ಅಂಚ ವೀಡಿಯೋ ಮಲ್ತೊಂದುಲ್ಲೆ. ಮತ್ತೆ ಒಂಜಿ ಕಚ್ ಮಲ್ಪೊಡು. ಬೊಕ್ಕ ಮೂಲು ಬಾಜಿ ದೀತೆ ಬಟೋಟೆ, ಬೊಕ್ಕ ರೈಸ್ ಮಲ್ತೊಂದುಲ್ಲೆ. ಮೂಲು ಪನ್ನೀರ್ನ ಫ್ರೈ ಮಲ್ತೀತೆ, ಈರುಳ್ಳಿ ಮತ್ತು ಕಟ್ ಮಲ್ತೀತೆ. ಮೂಲು ರೈಸ್ ಲಾಂಡು. ಬೊಕ್ಕ ಮೂಲು ಪನ್ನೀರ್ ಗ್ರೇವಿ ಮಲ್ಪರ ಮುಂಚಿನ ಮತ್ತು ಪೊತ್ತು ದೀಯೆ. ಬೊಕ್ಕ ಒಂದು ಬಾಜಿಗ್ ಇತ್ತೆ ದೆಪ್ಪೊಡು. ಅವು ರೈಸ್ ಅವು ಉಂದೆತ್ತ ಅಲ್ಲುಂಡು ಕುಕ್ಕರ್. ಯಾನ್ ನೀರು ಪಾಡ್ರ ದೀನ, ಅವು ಬೆಚ್ಚುಂಡು ನೀರು. ತುಲೆ, ಇತ್ತೆ ಟೈಮು 6:50 ಆಂಡ್. ಚಪಾತಿ ಕಾಯ್ತೊಂದುಲ್ಲೆ. ಮೂಲು ಚಾ ಆತುಂಡು. ಪಾಡಿಯ ರೈಸ್, ಮೂಲು ಬಾಜಿ, ಮೂಲು ಪನ್ನೀರ್ದ ಗ್ರೇವಿ.
ಕೊರ್ಕ ಕೊನದು ದೆಪ್ಪುಲೆಗೆ. ಟಿಫಿನ್ ಮುಲ್ ರೆಡಿ ಮಲ್ತಿತ್ತೆ. ತುಲೆಗೆ ಏತ್ ಲೈಕ್ ಬೂರ್ಂಡು ದಾದೆ ಏರು ಆ ಎನ್ನ ಅಮ್ಮನ ಕಾಲ್ ಬರ್ತಂಡು ಆರ್ನೊಂಜಿ ಬೊಲ್ಪು ಬೊಲ್ಪು ಗುಂಡು ಕಾಲ್. ಒಂದು ಅನ್ನೆ ನನ್ನ ರಡ್ಡು ಮೂಜಿ ಜನತ ಕಾಲ್ ಬರ್ರುಂಡು. ನನ್ನ ಪೊಪ್ಪನೊಂಜಿ ದಿನಕ್ಕೆ ಮೂಜಿ ಸಲ ಬರ್ಪುಂಡು, ಅಮ್ಮನ ಒಂಜಿ ನಾಲ್ ಸಲ ಎಲ್ಲ ಬರ್ಪುಂಡು, ಐನ್ ಸಲ ಎಲ್ಲ ಬರ್ಪುಂಡು. ಅರ್ನ ಲೆಕ್ಕನಿಜ್ಜಿ. ಅಂಚ ಬಾಲೆಗ್ ಪೇರ್ದಿ ಒಂದುಲ್ಲೆ. ಅಲೆಗೆ ನಾನು ವಾರ ಗೋರ ಅಂಚ ಕೊರ್ಪುನ ಪೇರು ಡೈಲಿ ಕೊರ್ಪುಜಿ. ಇದಾಯ ಪಲ್ಲೆಗೆ ಪರ್ಪುಜು ಯಾನೆ ಪರುಡ್ಪು ಏಪ ಗೊರ ಮಲ್ತ್ ಕೊರ್ಪುನ. ಇನಿ ಪರ್ಪೊಲೆಜ್ಜ ಗೊತ್ತುಜಿ, ಯಾನೆ ಪರೋಡ ಅಂದು ಬೊಕ್ಕ. ಬಾಲೆ ದಾದೆ ಹಾ ಹಾ ನೀನೆ ಹಾ ಬೊಚ್ಚ ಬೊಚ್ಚ ತುಲೆ ತುಲೆ ಗೈಸ್, ಯಾನ್ ಪೊಕ್ಕಡೆ ಬನ್ಯ ನಿಕ್ಲೆಗ್ ಒಂಜಿ ವಾರಗ ತಿಂಗೊಲ್ ಕೊರ ಮಲ್ತ್ ಕೊರ್ಂಡಲ ಹತ್ತಿ. ಇಂದೆ ಒಂತೆ ಮೂಲುಂಡು, ಒಂತೆ ಅಲ್ಲಿ ಬಾರ್ದುಂಡು, ಒಂತೆ ಮೂಲುಂಡು. ಬೆಚ್ಚೆಜ್ಜಿ ಬೆಚ್ಚೆಜ್ಜಿ ನಾಟಕ ಯಾವ ಪರ್ಲೆ ಬೆಚ್ಚೆಜ್ಜಿ ಇಜ್ಜಿ ಇಜ್ಜಿ ಓಲುಂಡು ಇಜ್ಜಿ ಪಕ್ಕ ಪಕ್ಕ ಪಲ್ಲೆ ಬೆಚ್ಚೆಜ್ಜಿ ಪಲ್ಲೆಮ್ಮ. ಟೈಮು ಮಧ್ಯಾಹ್ನ ಆತಂಡು. ಅಂಚ ವನಸ್ ಮಲ್ಪುಕಂದು ಬತ್ತೆ. ಮೂಲು ಅಡ್ಡಿಗೆ ಅರಿಪಾರ್ದೆ. ಎಲ್ಲೆ ಸಂಕ್ರಾಂತಿ ಅತ್ತೆ, ಅಂಚ ಬಾ ಸೇಮೆದಡ್ಡೆ ಮಲ್ಪುಕಂದೆ. ನನ್ನ ಹಸ್ಬೆಂಡ್ಗೆ ಇಷ್ಟ, ಬೊಕ್ಕ ಎಂಕ್ಲ ಇಷ್ಟ, ಅಂಚ ಮಲ್ಪುಕ ಪಂಡಿತು. ಅಂಚ ಎಲ್ಲೆ ಲಾಸ್ಟ್ ಅತಿ ಪಂಡ ಇನ್ನ ಧನು ಪೂಜೆ ಎಲ್ಲೆ ಲಾಸ್ಟ್ ಅಂದ್. ಅಂಚ ಎಲ್ಲೆ ಪೋಯಿಂದುಲ್ಲೇನು ಮೂಲು ಚಾಮುಂಡೇಶ್ವರಿ ಟೆಂಪಲ್ಗ್. ರೇಣುಕಕ್ಕಡಿನಿ ಕೇನೋಡು. ಮುರಣಿ ಯಾನ್ ಪೋಪುನ ಪ್ಲ್ಯಾನ್ ಪಾರ್ದಿತ್ತೆ. ಅಂಡ ರೇಣುಕಕ್ಕನ ಮಗಕ್ ಹುಷಾರಿಜ್ಜನ್, ಜ್ವರ ಬತ್ತಿತ್ತು. ಅಂಚ ಆರ್ ಬರ್ಪುನ ಕ್ಯಾನ್ಸಲ್ ಆಂಡ್. ಅಂಚ ಆರೆಡ ಏಕ ಬೊಕ್ಕ ಬನ್ನಗ ಕೇನೋಡು ಬರ್ಪರ ದಾದ ಅಂದೆಲ್ಲ. ಪಂಡ ಬೇಗ ಪೋಡತೆ, ಎಂಕು ಪೋಡಿಗೆಲ್ಲ ಆಪುಂಡು, ಕತ್ತಲೆ ಕತ್ತಲೆ ಪುಣದೆ. ಅಂಚ ತೂವೊಡು ದಾದ ಆಪುಂಡು. ಸ್ವೀಟ್ ಮುರಣಿ ಎಂಬೇರ್ ಕೊನೆ ಇದ್ನ ಹಸ್ಬೆಂಡ್. ಅವು ಐತ ಅವೇ ನಾನು ಫ್ರಿಜ್ದ ಮಿತ್ತು ಬತ್ತಿದ್ದಿತ್ತೆ. ಅವು ಫುಲ್ ಪಿಜಿನ್ ಬತ್ತಿತ್ತು ನೈಕ್. ಅವೇನು ಬಾಕ್ಸ್ನು ಬೆತ್ತಕ್ಕದು ಐಟ್ ದೀತೆ ದೆಕ್ಕಂಡ ಪಿಜಿನ್ ಬರ್ಪುಜತಿ. ಒಂದು ಎಲ್ಲೆ ಸಂಕ್ರಾಂತಿ, ಎಲ್ಲೆ ನಾ ಎಲ್ಲ ಅಂಜ ಗೊತ್ತುಜ್ಜಿ. ಹಸ್ಬೆಂಡ್ ಇಲ್ಲಡ್ ಪೂಜೆ ಪಂಡ ಸಂಕ್ರಾಂತಿದ. ಅಂಚ ಯಾನು ಇಲ್ಲಡೆ ಪೋಂದುಲ್ಲೆ ಗೈಸ್. ಒಂಜಿ ತಿಂಗೊಲೆ ಆಂಡ ಅಂದು ಇಲ್ಲಡೆ ಪೋವಂದೆ ಅಂದು. ಅಂಚೆತ್ತೆ ಎಲ್ಲೆ ಪೋಂದುಲ್ಲೆ. ಅಂಡ ಕುಲ್ಲುದುಜಿ, ಮುರಣಿಲ ಪೋದು ಬತ್ತಿನ ಬಯಕಿಗ್ ದೀಪಿನ. ಅಂಚ ಎಲ್ಲೆ ಪೋದೊಂಜಿ ರಡ್ಡ್ ದಿನ ಕುಲ್ಲುದು ಬರೊಡು. ಬಾಲೆಗ್ಲ ಪ್ರೈಸ್ ಉಂಡು ಸ್ಯಾಟರ್ಡೆ ಅಳದಂಗಡಿಡು. ಅವು ಮುರಣಿದ ಕಾಂಪಿಟಿಷನ್ ಇತ್ತನತೆ ಜೋಕುಲ್ನ, ಐಟ್ ಫಸ್ಟ್ ಬೈದಂಡು. ಅಂಚ ಐತ ಪ್ರೈಸ್ ಉಂಡು ಎಲ್ಲಂಜಿ. ಅಂಚ ಪೋಯಿನಲ್ಲಿ ರಡ್ಡ್ ದಿನ ಕುಲ್ಲುದು ಬರೊಡು. ಬೊಕ್ಕ ಮುರಣಿ ಕೃಷ್ಣ ಟೆಂಪಲ್ ಪೋದಿತ್ತತೆ, ಐತ ಪ್ರೈಸ್ನೆ ಅಂತ ತುಚ್ಪಾವೆ. ಒಂಜಿಂದು ಕೃಷ್ಣ ದೇವರ ಫೋಟೋ ಕೊಡ್ತೇರು, ಫೋಟೋ ಫ್ರೇಮು. ಬೊಕ್ಕೊಂಜಿ ಬಾಲೆದ ಫೋಟೋ ಪಾಡ್ದು ಕೊಡ್ತೇರು ಫ್ರೇಮು. ಬೊಕ್ಕ ಶಾಲ್ ಕೊಡ್ತೇರು ಬಾಲೆದ. ಬೊಕ್ಕ ಫ್ರೂಟ್ಸ್ ಕೊಡ್ತೇರು, ಬೊಕ್ಕ ರೋಸ್ ಕೊಡ್ತೇರು, ಬೊಕ್ಕ ಕಾಸು ಕೊಡ್ತೇರು. ಆ ಕಾಸನ್ನು ಬಾಲ್ಯದ ಅಕೌಂಟಿಗೆ ಪಾಡಿಯರ್ ಹಸ್ಬೆಂಡ್ ಮುರಾಣಿಯೇ. ಅಂಚ ಆಲ್ನ ಎಂಕ್ಲು ಕಾಸನ್ ಪೂರ ಒಯ್ಕ್ಲ ಇಂಚ ಯೂಸ್ ಮಲ್ತೊಂಜ ಆಲ್ನ ಅಕೌಂಟ್ಗೆ ಪಾಡುವ. ಅಂಚ ಏನು ಫೋಟೋ ಪಾಡುವೆ, ಫೋಟೋ ಪಂಡ ಅಲ್ತ ಪ್ರೈಸ್ ತಿಕ್ಕದ್ನಪ್ಪ ದೆತ್ತದ್ನ ಫೋಟೋ ಪಾಡುವೆ, ಅವೇನು ತೂಲೆ ನಿಕ್ಲು. ಬಟ್ ಇತ್ತೆ ದಾಲೆ ಜಾವು ಶಾಲು ಉಂಡ ಓಲ ದೀತೆರ್ ಹಸ್ಬೆಂಡ್, ಓಲ್ ದೀತೆರ್ ಗೊತ್ತುಜ್ಜಿ. ಕೊಡ್ತೇರ ಅಕುಲು ಕೃಷ್ಣನ ಒಂದು ಅಂಟವರ್ನಂದು ಗೊತ್ತನೆ. ಐದು ಬೊಕ್ಕೊಂಜಿ ಬುಕ್ಕು ಕೊಡ್ತೇರು, Suguna ಮಾಲ ಅಂದ್. ಐಟ್ ಮೋದಿ ಮತ ಬೈದನ ಪೂರ ಉಂಡು. ಕೃಷ್ಣ ಮಠಕ್ಕೆ ಬೈದನ ಮತ ಉಂಡು. ಐದು ಬೊಕ್ಕ ಒಂದು ಹಸ್ಬೆಂಡ್ ಅಲ್ಲಿ ಗೆತೊನ್ಯ ಪಿರ ಒಂಜಿ ರಡ್ಡ್ ಬುಕ್ಕು ದೆತೊಂದೆರು. ಸುಂದರ ಸುಖಿ ಬೊಕ್ಕೊಂಜಿ ಗೆತ್ತೊಂದೆರ್ ಗೈಸ್. ಅವು ಆ ಬುಕ್ಕುದ ನಡುಟು ಎಂಕಾವಂದವು ಓಲುಂಡು ನಾಡ್ರ ಹೊರ ತೂಲೆ ಯಾರ್ನ ಬುಕ್ ಯಾನ್ ಉಂದು ನಿಕ್ಲೆ ಪನ್ಪುನಿ. ಉಂದೇ ಉಂದೊಂಜಿ ಗೆತೊಂದೆರ್ ತೋಜ್ಪಾವೆರಂತಿ. ಇಂಚ ಆರು ಬುಕ್ ಓದ್ವೆರತೆ, ಇಂಚ ದೀದ್ ಓದುನ. ಹಾಂ, ಬೊಕ್ಕ ಶಂಕೊಂಜಿ ದೆತ್ತೊಂದೆರ್ ಅಲ್ಲಿ. ಶಂಕಲ ಬೊಕ್ಕ ಅವು ತಿರ್ತುದುಂಡತೆ ಶಂಕ ದೀಪುನ. ಅವು ಮುರಣಿ ಉಡುಪಿಡು ದೆತ್ತೊನ್ಯ. ಪುಂಡಿ ಆಂಡ್ ಇತ್ತೆ ಚೂರು ಅವು ಅರತ್ತುಂಡು. ಇತ್ತೆ ಪಿರ ಬೆಚ್ಚ ಉಂತೆ ಎಜ್ಜಿಂಡ ಅವು ಒತ್ತರ ಬಂಗ ಆಪುಂಡು. ಮನೆಕ್ ಎಣ್ಣೆ ಪೂರ ಗಡ್ತು ದೀಯೆ. ಸೇಮೆ ದಡ್ಡೆ ಉಂದು ಕಪ್ಪು ಕಪ್ಪು ದಾದ ಗೊತ್ತುಂಡೆ ಅವು ಉಂದು ಏನ ಉಂದು ಮನ್ಪುವತೆ ಇಂಚಿನ ಇಂಚ ಇಂಚ ಅಪಗ ಒಂಚೂರು ಅಡಿ ಪತ್ತುದು ಮಾಜನಾಗ ಅವು ಐತಂತೆ ಕಲರ್ ಲಾಯ್ಕ್ ಆತು ಮಾತ್ರ. ಮೂಲು ಬೊಲ್ಪು ಮಲ್ತದ ಪನ್ನೀರ್ದ ಕಜಿಪು ಬೆಚ್ಚ ಅಂತೊಂದಿಲ್ಲ. ಓಕೆ ಗೈಸ್, ಯಾನ್ ಈ ವಿಡಿಯೋ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಈ ವಿಡಿಯೋ ಇಷ್ಟ ಆದಿತ್ತನ ಪ್ಲೀಸ್ ಒಂಜಿ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಒಂದು ಅಲ್ಲು ಮುರಣಿ ಕೃಷ್ಣ ಮಠಟ್ ಪ್ರೈಸ್ ತಿಕ್ಕಣತೆ ಅಲ್ಲ ದೇತದ್ನ ಫೋಟೋಸು. ಅಲ್ಲ ವೀಡಿಯೋ ಮಾತ ಯಾನ್ ಜಾಸ್ತಿ ಮಲ್ಪರ ಪೋಜಿ, ದಾಯೆ ಪಂಡ ಅಲ್ಪ ಅಲ್ಪ ಮ್ಯೂಸಿಕ್ ಮಾತ ಪಾಡ್ದಿತ್ತೆರ್. ಅಂಚ ಮ್ಯೂಸಿಕ್ ಇತ್ತಿನವು ಪಾಂಡ ಕಾಪಿರೈಟ್ ಬರ್ಪುಂಡತೆ. ಅಂಚ ವೀಡಿಯೋನ್ ಯಾನ್ ಇತ್ತೆ ಪಾಡ್ದಿಜಿ. ಓಕೆ, ಬಾಯ್. ನೆಕ್ಸ್ಟ್ ವೀಡಿಯೋ ತಿಕ್ಕ. Bye guys.